Hi all, welcome back to Spandanadharma YouTube channel. ಏನಿವತ್ತು ಎಲ್ಲ ಗದ್ದೆಗಳನ್ನ ತೋರಿಸ್ತಿದ್ದೀವಿ ಅಂತ ಅಂದ್ಕೊಂಡಿರ್ಬೋದು. ಇವತ್ತು ನಾವು ನಮ್ಮದು ಗದ್ದೆ ಹತ್ರ ಬಂದಿದ್ದೀವಿ. ನಾವು ಒಂದು 60ಯಿಂದ 63ವರೆಗೂ ಒಂದು ತೆಂಗಿನ ಸಸಿಗಳನ್ನ ನೆಟ್ಟಿದ್ವಿ. ಹತ್ತತ್ರ ಇವಾಗ ಒಂದು 4.5 ವರ್ಷ ಆಗಿದೆ. ಹಾಗಾಗಿ ಒಂದು ಮರ ಹೊಂಬಾಳೆ ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಅದು ನಮಗೆ ಕಾಣಿಸ್ಕೊಂಡಾಗ್ಲೇ ನಾವು ಅದಕ್ಕೆ ಪೂಜೆ ಎಲ್ಲ ಮಾಡಬೇಕಂತೆ. ಹಂಗಾಗಿ ನಮ್ಮಪ್ಪ ಒಂದು ವಾರದಲ್ಲೇ ಹೇಳಿದ್ರು, ನೋಡಿದೆ ಒಂದು ಮರದಲ್ಲಿ ಮಾತ್ರ ಎರಡು ಹೊಂಬಾಳೆ ಬಿಟ್ಟಿದೆ, ಪೂಜೆ ಮಾಡ್ಕೊಂಡು ಬರ್ಬೇಕು ಅಂದ್ಬಿಟ್ಟು. ಹಾಗಾಗಿ ಇವತ್ತು ನಾವು ನಮ್ಮ ಗದ್ದೆ ಹತ್ರ ಹೋಗ್ತಿದ್ದೀವಿ. ಇದೆಲ್ಲ ಬೇರೆಯವ್ರದ್ದು. ಸೊ ಹಿಂಗೆ ಚಿಕ್ಕದು ಒಂದು ದಾರಿ ಇದೆ, ತೆವರಿ ಮೇಲೆ ಒಂದು ದಾರಿ. ಸೊ ನಡ್ಕೊಂಡು ಹೋಗ್ತಿದ್ದೀವಿ. ನಾನು ಮತ್ತು ನಮ್ಮಮ್ಮ, ನಮ್ಮಪ್ಪ ಮತ್ತು ನಂದಿನಿ ಹೋಗಿದ್ವಿ. ನಮ್ಮ ಮನೆಯಲ್ಲೇ ಒಂದು ನಾಟಿ ಕೋಳಿ ಸಾಕಿದ್ವಿ. ಒಂದು ವರ್ಷ, ಒಂದೂವರೆ ವರ್ಷದಿಂದ ಒಂದು ಹುಂಜನ್ನ ಸಾಕಿದ್ವಿ. ನಮ್ಮಮ್ಮ ಅವತ್ತು ಕುಯ್ತೀನಿ ಇವತ್ತು ಕುಯ್ತೀನಿ ಅಂದ್ಬಿಟ್ಟು ಇವತ್ತು ನೋಡಿ ಇವಾಗ ಪೂಜೆಗೇ ನಾವು ಕೋಳಿನ ಅಲ್ಲೇ ತೆಂಗಿಂದು ಮರದ ಹತ್ರನೇ ಕಟ್ ಮಾಡ್ತೀವಿ. ಸೊ ಅದನ್ನು ತಗೊಂಡು, ಹುಂಜನ್ನ ತಗೊಂಡು, ಆ ಪೂಜೆಗೆ ಏನೇನು ಬೇಕು ಐಟಮ್ಸು ತಗೊಂಡು ನಮ್ಮಪ್ಪ ನಮ್ಮಮ್ಮ ಎಲ್ಲ ನಾವು ಗದ್ದೆ ಹತ್ರ ಹೊರಟ್ವಿ. ನಮ್ಮ ಮನೆಯಿಂದ ಒಂದು 2 ಕಿಲೋಮೀಟರ್ ಆಗುತ್ತೆ ಇದು ಗದ್ದೆ. ನಾವು ತೆಂಗಿನ ಸಸಿ ಹಾಕಿ 4 ವರ್ಷ ಆಯಿತು. ಬಟ್ಟು ಇಲ್ಲೆಲ್ಲ ತೆಂಗಿನ ಮರಗಳು ಕಾಣ್ತಿದೆ ಅಲ್ವಾ, ಅದೂ ಕೂಡ ನಮ್ಮ ಜೊತೆನೇ ಹಾಕಿದ್ರಂತೆ ನಮ್ಮಪ್ಪ ಹೇಳ್ತಿರ್ತಾರೆ. ಅವ್ರದ್ದು ಸ್ವಲ್ಪ ಇದು ಡ್ರೈ ಆಗಿರೋದ್ರಿಂದ ಭೂಮಿ ಚೆನ್ನಾಗಿ ಬಂದಿದೆ ಅವ್ರದ್ದು. ಅವ್ರ ತೆಂಗಿನ ಮರಗಳು ಎಲ್ಲವೂ ಕೂಡ ಚೆನ್ನಾಗಿ ಬಂತು. ನಮ್ಮದು ಸ್ವಲ್ಪ ಶೀತ ಹೊಡೆದ್ಬಿಟ್ಟು ಒಂದು ವರ್ಷ ಶೀತ ಹೊಡೀತು, ಇನ್ನೊಂದು ವರ್ಷ ನೀರೇ ಇರಲಿಲ್ಲ, ಮಳೆನೂ ಆ ವರ್ಷ ಕರೆಕ್ಟಾಗಿ ಬರಲಿಲ್ಲ. ಹಾಗಾಗಿ ನಮ್ಮದೆಲ್ಲ ಇನ್ನೂ ಎಲ್ಲವೂ ಹೊಂಬಾಳೆ ಬಿಡೋದಕ್ಕೆ ಇನ್ನೂ ಒಂದು 3 ವರ್ಷ ತಗೊಳ್ಳುತ್ತೆ. ಇವಾಗ ಕಾಣಿಸ್ತಿದೆಯಲ್ಲ ಅಲ್ಲಿ ತೆಂಗಿನ ಮರಗಳು ಸಾಲಾಗಿ, ಅವೇ ನಮ್ಮದು ಗದ್ದೆ. 1 ಎಕರೆ ಇದೆ. 1 ಎಕರೆಗೆ ನಾವು 60ರಿಂದ 63 ಸಸಿಗಳನ್ನ ಹಾಕಿದ್ದೀವಿ. ಮಧ್ಯದಲ್ಲಿ ಅವಾಗವಾಗ ಏನಾದರೂ ಬೆಳೆ ಮಾಡ್ತಿರ್ತೀವಿ, ಅಂದರೆ ಜೋಳ ಆಗಿರ್ಬೋದು, ಇಲ್ಲ ರಾಗಿ, ಈ ಥರ ಏನಾದರೂ ಬೆಳೆಗಳನ್ನ ಮಧ್ಯದಲ್ಲಿ ಮಾಡ್ತಿರ್ತೀವಿ. ಇವಾಗ ನಮ್ಮಪ್ಪ ಜೋಳ ಹಾಕಿದ್ರು. ಅಷ್ಟು ಶೀತ ಹೊಡೆದ್ಬಿಟ್ಟು ಅಷ್ಟು ಚೆನ್ನಾಗಿ ಬಂದಿಲ್ಲ. ಪಕ್ಕದ ಗದ್ದೆಯವರೆಲ್ಲ ರಾಗಿ ನಾಟಿ ಮಾಡೋದಕ್ಕೆ ಮತ್ತು ಭತ್ತ ನಾಟಿ ಮಾಡೋದಕ್ಕೆಲ್ಲ ಹೋಟ್ಲು ಹಾಕಿದ್ದಾರೆ. ಸೊ ಇವಾಗ ನಾವು ಇದು ಬೋರ್ವೆಲ್ ಕೂಡ ನಮ್ಮದೇನೆ. ಬೋರ್ವೆಲ್ ಹಾಕ್ಸಿ ಮಾರ್ಚು ಮಂತಲ್ಲಿ ಹಾಕ್ಸಿದ್ದು, 2024 ಮಾರ್ಚಲ್ಲಿ. ಮಾರ್ಚ್ ಬಂದರೆ ಇದಕ್ಕೂ ಬೋರ್ವೆಲ್ ಹಾಕ್ಸಿ ಒಂದು ವರ್ಷ ಆಗುತ್ತೆ.
ಇಲ್ಲಿಂದ ಹಿಡಿದು ಫುಲ್ಲು ನಾನಿವಾಗ ತೋರಿಸ್ತಿರೋದು ಸ್ಟಾರ್ಟಿಂಗು ನಮ್ಮ ಗದ್ದೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಬೋರ್ವೆಲ್ ಪಾಯಿಂಟ್ ಕೂಡ ನಮಗೆ ಅವರು ಫುಲ್ ತುದೀಲಿ ಕೊಟ್ಟಿದ್ದರು. ನಮ್ಮದು ಗದ್ದೆನು ಅಂದರೆ ಸ್ಟಾರ್ಟಿಂಗ್ ಪಾಯಿಂಟಲ್ಲೇ ನಮಗೆ ಕೊಟ್ಟಿದ್ದರು ಪಾಯಿಂಟ್ನ. ನೀರು ಕೂಡ ತುಂಬ ಚೆನ್ನಾಗಿ ಬಂತು. ಒಂದು 630 ಅಡಿಗೆ ನೀರು ಸಿಕ್ಕಿ ನೀರು ಕೂಡ ತುಂಬ ಚೆನ್ನಾಗಿ ಬಂತು. ನಮ್ಮದು ನೀರು ಬಂದ ಮೇಲೆ ಮಳೆನೂ ಆಯಿತು, ಪಕ್ಕದ ಕೆರೆನೂ ತುಂಬಿತು. ಫುಲ್ ಕೆರೆ ತುಂಬಿದಾಗ ಇಲ್ಲೆಲ್ಲ ಇವಾಗ ನಾನು ಚಿಕ್ಕ ಚಿಕ್ಕದು ಕಾಲುವೆ ಥರ ಕಾಣಿಸ್ತಲ್ವ, ಅಲ್ಲೆಲ್ಲ ನೀರು ಹರಿತಿದೆಯಲ್ಲ, ಇದೆಲ್ಲ ಪಕ್ಕದ ಕೆರೆ ನೀರೇ. ಫುಲ್ ಶೀತ ಹೊಡೆದ್ಬಿಟ್ಟೈತೆ. ಇವಾಗಂತೂ ನಾವು ಬೋರ್ವೆಲ್ಲು ಅಷ್ಟು ಆನ್ ಮಾಡೋದೇ ಇಲ್ಲ. ಏನಾದರೂ ರಾಗಿ ನಾಟಿ, ಭತ್ತದ ನಾಟಿ ಆ ಥರ ಬಂದಾಗ ಅಷ್ಟೇ ಆನ್ ಮಾಡ್ಕೊಳ್ಳೋದು. ಇಲ್ಲೇ ಪಕ್ಕದಲ್ಲೇ ನಮ್ಮ ಅತ್ತೆಯವ್ರದ್ದು ಕೂಡ ಗದ್ದೆ ಇದೆ. ಅವರೂ ಏನಾದರೂ ನಾಟಿ ಗೀಟಿ ಇದ್ದಾಗ ಯೂಸ್ ಮಾಡ್ಕೋತಾರೆ. ಇವಾಗ ಯಾರಿಗೂ ಅಷ್ಟು ನೀರಿನ ಅವಶ್ಯಕತೆ ಇಲ್ಲ, ಕೆರೆ ತುಂಬಿದೆ. ಅಕ್ಕಪಕ್ಕ ಕೆರೆ ಎಲ್ಲ ತುಂಬಿಟ್ಟು ಗದ್ದೆಗಳೇ ಫುಲ್ ಶೀತ ಆಗಿಬಿಟ್ಟಿದೆ. ಸೊ ನಮ್ಮದು ಹೊಂಬಾಳೆ ಬಿಟ್ಟಿದ್ದು ಫುಲ್ಲು ಈ ಗದ್ದೆ ಡೆಡ್ ಎಂಡಲ್ಲಿ ಒಂದು ಮರಗಳಿದೆ, ಅಂದರೆ ಮರಗಳಿದೆಯಲ್ಲ ಅದರಲ್ಲಿ ಒಂದು ಮರ ಹೊಂಬಾಳೆ ಬಿಟ್ಟಿತ್ತು. ಅಂದರೆ ನಮ್ಮ ಗದ್ದೆ ಸ್ಟಾರ್ಟಿಂಗು ಫುಲ್ ಶೀತ, ಫುಲ್ಲು ಆ ಕಡೆ ಎಂಡಲ್ಲಿ ಸ್ವಲ್ಪ ಡ್ರೈ ಆಗಿದೆ. ಸ್ವಲ್ಪ ತೆವ್ರಿ ಎತ್ತರಾಗಿರೋದ್ರಿಂದ ಅಲ್ಲಿ ಸ್ವಲ್ಪ ಇಲ್ಲಿಗಿಂತ ಅಲ್ಲಿ ತೆಂಗಿನ ಸಸಿಗಳು ಚೆನ್ನಾಗಿ ಬಂದಿದೆ. ಅಕ್ಕಪಕ್ಕ ಗದ್ದೆಯವರೆಲ್ಲ ಇವಾಗ ಭತ್ತ ನಾಟಿ ಮಾಡೋದಕ್ಕೇನೋ ಎಲ್ಲ ಪೈರು ಹಾಕ್ಕೊಂಡು ನೀರೆಲ್ಲ ಹಾಯಿಸಿದ್ರು ಗದ್ದೆಗೆ. ನಾನು ನಂದಿನಿ ಇಟ್ಕೊಂಡಿರೋದು ಒಂದು ಯಾವುದೋ ಒಂದು ಲಾಸ್ಟ್ ಇಯರ್ ಬರ್ತಡೇಗೆ ಹೋದಾಗ ನಮ್ಮ ಕವಿತಕ್ಕವ್ರದ್ದು ರಿಲೇಟಿವ್ ಮನೆಗೆ ಬರ್ತಡೇಗೆ ಹೋಗಿದ್ವಿ. I think last year. ಅದು ನಮಗೆ ತುಂಬ ಗಿಡಗಳನ್ನ ಕೊಟ್ಟಿದ್ದರು. ನಾವು ನಮ್ಮ ಗದ್ದೆಗೆ ನೆಡೋಣ ಅಂದ್ಬಿಟ್ಟು ತುಂಬ ಸಸಿಗಳನ್ನ ತಂದಿದ್ವಿ. ಒಂದೂ ಕೂಡ ನಾವು ಗದ್ದೆಲಿ ನೆಡಲೇ ಇಲ್ಲ. ನಾನು ಇಲ್ಲಿ ನಮ್ಮ ಪಾಟ್ ಹತ್ರ ಅದೊಂದು ಇಟ್ಕೊಂಡಿದ್ದೆ, ಎಲ್ಲ ಸತ್ತೋಗ್ಬಿಟ್ಟು ಅದೊಂದು ಉಳ್ಕೊಂಡಿತ್ತು. ಅದಕ್ಕೆ ನಮ್ಮ ಅಪ್ಪನ್ನ ಎಲ್ಲಾದರೂ ತೆವ್ರಿ ಹತ್ರ ನೆಡಪ್ಪ ಅಂದ್ಬಿಟ್ಟು ಅದನ್ನು ಮನೆಯಿಂದ ಗದ್ದೆ ಹತ್ರ ತಂದಿದ್ದೀನಿ. ನಮ್ಮಮ್ಮ ಸ್ವಲ್ಪ ನಮಗಿಂತ ಮುಂಚೆಯೇ ಬಂದಿದ್ದರು. ನಮ್ಮಪ್ಪ ಮೊದಲು ನಮ್ಮ ಅಮ್ಮನ ಕರ್ಕೊಬಂದು ಬಿಟ್ಬಿಟ್ಟು ಆಮೇಲೆ ನನ್ನನ್ನು ಮತ್ತು ನಂದಿನಿನ ಕರ್ಕೊಂಡು ಹೋಗೋಕೆ ಬಂದಿದ್ದರು. ಬಂದ್ವಿ ಎಲ್ಲರೂ. ಇವಾಗ ನಾನು ಅಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟ್ ತೋರಿಸ್ದೆ ಅಲ್ವಾ, ಅಲ್ಲಿಂದ ಇವಾಗ ನಾವು ಹೋಗ್ತಿದ್ದೀವಲ್ಲ ಅಲ್ಲಿವರೆಗೂ ನಮ್ಮದು ಗದ್ದೆ ಸ್ಟಾರ್ಟ್ ಮತ್ತು ಎಂಡಾಗುತ್ತೆ. ಈಗ ಹಿಂಗೆ ನೋಡಿ ನಮ್ಮದು ಅಷ್ಟು ತೆಂಗಿನ ಮರಗಳು ಅಷ್ಟು ಚೆನ್ನಾಗಿ ಬಂದಿಲ್ಲ. ಈ ಕಡೆ ಓಕೆ, ಎಂಡಿಂಗ್ ಪಾಯಿಂಟಲ್ಲಿ ಪರವಾಗಿಲ್ಲ, ಸ್ಟಾರ್ಟಿಂಗ್ ಪಾಯಿಂಟ್ಗೆ ಹೋಲಿಸ್ಕೊಂಡ್ರೆ ಎಂಡಿಂಗ್ ಪಾಯಿಂಟಲ್ಲಿ ತೆಂಗಿನ ಮರಗಳು ಸ್ವಲ್ಪ ಚೆನ್ನಾಗಿ ಬಂದಿದೆ. ಆಮೇಲೆ ನಮ್ಮ ಅಪ್ಪವರು ಅಷ್ಟೇ ಅಷ್ಟಾಗಿ ತೆಂಗಿನ ಸಸಿಗೆ ಆರೈಕೆ ಮಾಡಲೇ ಇಲ್ಲ. ಅಂದರೂ ಪರವಾಗಿಲ್ಲ, ಯಾವುದು ಅಷ್ಟು ಹಾಳಾಗಿಲ್ಲ. ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ ತೆಂಗಿನಕಾಯಿ ಎಲ್ಲ ಬಿಡೋದಕ್ಕೆ, ಬಟ್ ಎಲ್ಲ ಚೆನ್ನಾಗಿದೆ. ಆಮೇಲೆ ಬಂದ್ವಿ.
ನಮ್ಮಮ್ಮ ನಮಗೋಸ್ಕರನೇ ಕಾಯ್ಕೊಂಡು ನಿಂತಿದ್ದರು. ನಮ್ಮಪ್ಪ ಅಲ್ಲೇ ನಮ್ಮ ಮಾವ ಅವರು, ಅಂದರೆ ನಮ್ಮ ಅತ್ತೆ ಅವ್ರದ್ರಲ್ಲಿ ಎಳ್ನೀರು ಇದೆಯಾ ಕುಡಿಯೋಕ್ಕೆ ಅಂದ್ಬಿಟ್ಟು ನೋಡ್ತಿದ್ರು. ಇಲ್ಲಿಗೆ ಬಂದಾಗ ನಮ್ಮ ಅತ್ತೆದ್ರಲ್ಲಿ, ಅಂದರೆ ಅಲ್ಲಿ ಅವ್ರದ್ದು ಇರೋದೇ ಒಂದು ಎರಡು ಮೂರು ಮರ, ಎಳ್ನೀರಿದ್ರೆ ನಾವೇ ಕುಡ್ದು ಖಾಲಿ ಮಾಡಿಬಿಟ್ಟಿರ್ತೀವಿ. ಸೊ ನಮ್ಮಪ್ಪ ನೋಡಿದ್ರು, ಒಂದು ಮೂರಿದೆ, ಆಮೇಲೆ ಕಿತ್ಕೊಂಡ್ರಾಯಿತು ಪೂಜೆ ಆದಮೇಲೆ ಅಂದ್ಬಿಟ್ಟು ಬಂದರು. ನಮ್ಮಮ್ಮ ನಾವು ಬರೋಷ್ಟೊತ್ತಿಗೆ ಹೊಂಬಾಳೆಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಹೂವೆಲ್ಲ ಮುಡಿಸಿದ್ರು. ಇದೊಂದೇ ಮರದಲ್ಲಿ ಎರಡು ಹೊಂಬಾಳೆ ಬಿಟ್ಟಿದೆ. ಅಲ್ಲಿ ಕಾಣಿಸ್ತಿದೆಯಲ್ಲ ಒಂದು, ಇದೊಂದು, ಮತ್ತು ಮರದ ಹಿಂದೆ ಈ ಕಡೆ ಇದೆಯಲ್ಲ ಇನ್ನೊಂದು, ಎರಡು ಹೊಂಬಾಳೆ ಬಿಟ್ಟಿತ್ತು. ಅದು ಕಾಣಿಸ್ಕೊಂಡಾಗ ಪೂಜೆ ಮಾಡಿ ನಾವು ಈ ಕಡೆಯವರೆಲ್ಲ ಕೋಳಿ ಕುಯ್ತಾರೆ ಆ ತೆಂಗಿನ ಮರಕ್ಕೆ. ಸೊ ನಾವು ಹಾಗಾಗಿ ಒಂದು ನಮ್ಮ ಮನೇಲಿ ಹುಂಜ ಸಾಕಿದ್ವಲ್ಲ, ಅದನ್ನು ನಾವು ಅಂದರೆ ನಮ್ಮಮ್ಮ ಇವತ್ತು ಕುಯ್ತೀನಿ ನಾಳೆ ಕುಯ್ತೀನಿ ಅಂದ್ಬಿಟ್ಟು ಇನ್ನೂ ಕಟ್ ಮಾಡಿರಲಿಲ್ಲ ಕೋಳಿನ, ಮನೆಯಲ್ಲೇ ಕಟ್ಟಾಕೊಂಡು ಸಾಕೊಂಡಿದ್ವಿ. ಇವಾಗ ಪೂಜೆಗೆ ಅದು ಕೋಳಿ ಆಯಿತು. ಆಮೇಲೆ ನಮ್ಮಮ್ಮ ಪೂಜೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ನಮ್ಮಮ್ಮ ಎಲ್ಲ ಪೂಜೆ ಆದಮೇಲೆ ನಾನು, ನಂದಿನಿ ಮತ್ತು ನಮ್ಮಪ್ಪ ಪೂಜೆ ಮಾಡಿ ಮುಗಿಸಿದ್ವಿ. ಆಮೇಲೆ ಅಮ್ಮ ಲಾಸ್ಟ್ದಾಗಿ ಕರ್ಪೂರ ಹಚ್ಬಿಟ್ಟು ತೆಂಗಿನ ಮರಕ್ಕೆ ಮತ್ತು ಹೊಂಬಾಳೆಗೆ ಪೂಜೆ ಮಾಡಿದ್ರು. ನಂದಿನಿನೂ ಕೂಡ ಕರ್ಪೂರ ಹಚ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ರು. ಆಮೇಲೆ ನಮ್ಮಪ್ಪ ಕೋಳಿನ ಹಿಡ್ಕೊಬಂದರು, ಹುಂಜ, ಕೋಳಿ ಹುಂಜ. ಆಮೇಲೆ ಇಲ್ಲಿ ಏನಂದರೆ ಆ ಕೋಳಿ ಹುಂಜದ ತಲೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು, ಬಾಯಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ತೆಂಗಿನ ಮರದ ಮುಂದೆಯೇ ಕೋಳಿ ಕತ್ತನ್ನ ಕುಯ್ತೀವಿ. ಆಮೇಲೆ ಕೋಳಿ ಕತ್ತನ್ನ ಕುಯ್ದುಬಿಟ್ಟು ಆ ತೆಂಗಿನ ಮರದ್ದು ಬುಡಕ್ಕೆ ಹಾಕಿದ್ವಿ. ಆಮೇಲೆ ನಮ್ಮಪ್ಪ ಇನ್ನೊಂದು ತೆಂಗಿನ ಮರಕ್ಕೂ ಕೋಳಿ ರಕ್ತನ ಹಾಕ್ಬಿಟ್ಟು ಬಂದರು. ಆಮೇಲೆ ನಾನೊಂದು ಗಿಡ ಕೊಟ್ಟಿದ್ದೆ ಅಲ್ವಾ, ಅದಕ್ಕೆ ನಮ್ಮಪ್ಪ ಮರ್ತು ಬಿಡ್ತಾರೆ ಅಂದ್ಬಿಟ್ಟು ಅದೇ ಅಂದರೆ ನಾವು ಅದನ್ನು ನೆಡೋದಕ್ಕೆ ಏನು ಅಂದರೆ ಕೋಲ್ಗುದ್ಲಿ ಏನೂ ತಂದಿರಲಿಲ್ಲ. ಹಾಗಾಗಿ ನಮ್ಮಪ್ಪ ಅಲ್ಲೇ ಇಟ್ಬಿಟ್ಟು ಬನ್ನಿ ಅಂತ ಅಂದರು. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಬಂದ್ವಿ. ನಮ್ಮಪ್ಪ ನಾಳೆ ಬೆಳಗ್ಗೆ ಬಂದು ಇಲ್ಲೆಲ್ಲಾದ್ರು ನೆಡ್ತೀನಿ, ಅಲ್ಲೇ ಇಟ್ಬಿಟ್ಟು ಬಾ ಅಂತ ಅಂದರು. ನಮ್ಮಪ್ಪಂಗೆ ನೆಡೋದಕ್ಕೆ ಆಸೆ ಇಲ್ಲ, ನನ್ನ ಟಾರ್ಚರ್ ಕೊಡೋಕ್ಕೆ ಆಗದೇನೆ ಸರಿ ನಾಳೆ ಬೆಳಗ್ಗೆ ನೆಡ್ತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಟೈಮ್ ಹೋದಾಗ ನೋಡಬೇಕು ನೆಟ್ಟಿದ್ದಾರಾ ಏನು ಅಂತ. ನಾನು ಈ ಗದ್ದೆ ಹತ್ರ ಬಂದು ಒಂದು 3 to 4 ಮಂತ್ಸೇ ಆಗಿತ್ತು. ಲಾಸ್ಟ್ ಟೈಮು ನಾವು ಒಂದು ಎಕರೆಗೆ ಜೋಳ ಹಾಕ್ಬಿಟ್ಟಿದ್ವಿ. ಆವಾಗ ಇವಾಗ ನಾವು ಅಲ್ಲಿ ನಡ್ಕೊಂಡು ಬಂದ್ವಿ ಅಲ್ವಾ, ಅಲ್ಲಿಂದ ಇಲ್ಲಿವರೆಗೂ ಏನು ವೆಹಿಕಲ್ಸ್ ಬರೋದಕ್ಕೆ ಆಗಲ್ಲ. ಯಾರಾದರೂ ಇವಾಗ ಕುಯ್ಲು ಟೈಮ್ ಬರುತ್ತಲ್ವ, ಭತ್ತ ಕುಯ್ಯೋದು, ರಾಗಿ ಕುಯ್ಯೋದು ಟೈಮ್ ಬರುತ್ತಲ್ಲ, ಆ ಟೈಮಲ್ಲಿ ಅಷ್ಟೇ ಸ್ವಲ್ಪ ಜಾಗ ಬಿಡ್ತಾರೆ ಟ್ರಾಕ್ಟ್ರೆಲ್ಲ ಬರೋದಕ್ಕೆ ಇಲ್ಲಿಗೆ. ಅದು ಬಿಟ್ಟರೆ ಇಲ್ಲಿ ನಾವು ಏನೇ ಬೆಳೆ ಮಾಡೋಕ್ಕೂ ಆಗೋಲ್ಲ. ಈ ಟೊಮೊಟೊ, ಬೀನ್ಸು ಆ ಥರ ಎಲ್ಲ ಬೆಳಿಬೇಕು, ಕಬ್ಬೆಲ್ಲ ಬೆಳಿಬೇಕಂದ್ರೂ ಇಲ್ಲಿಂದ ರೋಡ್ಗೆ ಹೊಡೆಯೋಕ್ಕೆ ಫುಲ್ ಹಿಂಸೆ. ಅಂದರೆ ಜಾಗ ಎಲ್ಲ ಎಲ್ಲರೂ ಬೆಳೆ ಮಾಡಿಬಿಟ್ಟಿರ್ತಾರೆ, ನಾವು ಮಧ್ಯದಲ್ಲೆಲ್ಲ ಹೊಡ್ಕೊಬರೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಮೊದಲು ಸುರ್ಗೆ ಹಾಕಿದ್ವಿ. ನಾವು ಚಿಕ್ಕೂರಲ್ಲಿದ್ದಾಗ ಈ ಗದ್ದೆಗೆ ಸುರ್ಗೆ ಹಾಕಿದ್ವಿ. ಆಮೇಲೆ ಅದೆಲ್ಲ ಕಿತ್ತಾಕ್ಬಿಟ್ವಿ. ಕಿತ್ಬಿಟ್ಟು ಒಂದಷ್ಟು ವರ್ಷ ಅಂದರೆ ರಾಗಿ ಎಲ್ಲ ಹಾಕ್ಕೊಂಡಿದ್ವಿ. ಅದಾದಮೇಲೆ ಫುಲ್ಲು ಗದ್ದೆ ಶೀತ ಅಂದ್ಬಿಟ್ಟು ಇದು ತೆಂಗಿನ ಮರ ನೆಟ್ಟು ಈ ಮಹಾಲಯ ಅಮಾವಾಸ್ಯೆ ಟೈಮ್ ಬಂದರೆ 5 ವರ್ಷ ಆಗುತ್ತೆ. ಇವಾಗ 4.5 ವರ್ಷ ಆಗಿದೆ. ಆವಾಗ ಹೆಂಗಂದರೆ ಫುಲ್ ಶೀತ ಹೊಡೀತಿದೆ ಅಂದ್ಬಿಟ್ಟು ನಮ್ಮಪ್ಪ ನಮ್ಮದು JCB ಇಲ್ಲೇ ಊರಲ್ಲಿದ್ದಾಗ ಒಂದಷ್ಟು ಒಂದು 100-200 ಲೋಡೇನೆ ಮಣ್ಣು ಹೊಡೆದಿದ್ದೀವಿ. ಇಲ್ಲಿ ಕೆರೆಯಿಂದ ಈ ಗದ್ದೆಗೆ ಮಣ್ಣು ಹೊಡ್ಸಿದ್ರು ಫುಲ್ ಶೀತ ಅಂದ್ಬಿಟ್ಟು. ಆಮೇಲೆ ಸ್ವಲ್ಪ ತೆಂಗಿನ ಮರಗಳಿಗೂ ಆರೈಕೆ ಸ್ವಲ್ಪ ಕಮ್ಮಿನೇ. ಏನಕ್ಕಂದರೆ ನಮ್ಮ ಅಪ್ಪವರು ಅಷ್ಟು ಗದ್ದೆ ಕಡೆ ಬಂದು ನೋಡೋದೆಲ್ಲ ಕಮ್ಮಿ. ಇವಾಗೆಲ್ಲ ಸ್ವಲ್ಪ ಗರಿನೆಲ್ಲ ಮೇಲಕ್ಕೆ ಎತ್ತಿ ಕಟ್ಟಿದ್ದಾರೆ. ಚಿಕ್ಕೂರಲ್ಲಿದ್ದಾಗ ಅಂದರೆ ತೆಂಗಿನ ಸಸಿಗಳು ಚಿಕ್ಕದ್ರಲ್ಲಿದ್ದಾಗ ಆ ಗರಿಯೆಲ್ಲ ಹಂಗಂಗೆ ಮುರಿದಾಕ್ಬಿಡ್ತಿದ್ರು. ಆಮೇಲೆ ಅದನ್ನು ಮುರಿಬಾರ್ದು ಅಂದ್ಬಿಟ್ಟು ಇವಾಗ ಸ್ವಲ್ಪ ಅಂದರೆ ಅದನ್ನು ಇದು ಬರುತ್ತಲ್ಲ ತೆಂಗಿಂದು ಗರಿಗಳು, ಅದನ್ನೆಲ್ಲ ಎತ್ತು ಕಟ್ಟಿದ್ದಾರೆ, ಸ್ವಲ್ಪ ಭೂಮಿಗೆ ತಾಗದೇ ಇರಲಿ ಅಂದ್ಬಿಟ್ಟು. ಯಾಕಂದ್ರೆ ನಮ್ಮ ಉಳುಮೆ ಮಾಡುವಾಗ ಅಂದರೆ ಟ್ಯಾಕ್ಟ್ರಲ್ಲಿ ಉಳುವಾಗಲೂ ಅಷ್ಟೇ ಅದೆಲ್ಲ ಟಚ್ ಆಗ್ತಾನೆ ಇರುತ್ತೆ, ಎಲ್ಲ ಮುರಿದೋಗುತ್ತೆ ಅಂದ್ಬಿಟ್ಟು ಇವಾಗ ರೀಸೆಂಟಾಗಿ 2 ಮಂತ್ಸ್ ಬ್ಯಾಕ್ ಕಟ್ಟಿರೋದು. ನಾನು ಒಂದು 3 ಮಂತ್ಸ್ ಬ್ಯಾಕು ಇಲ್ಲಿ ಜೋಳನ ಕುಯ್ಯೋದಕ್ಕಂತ ಬರ್ತಿದ್ವಿ. ನಮ್ಮ ಆವಾಗ ಯಾರೂ ಏಕಂದರೆ ಹಸುದು ಫಾರ್ಮ್ ಇರೋರು ಇಲ್ಲಿ ಬಂದು ಕುಯ್ಕೊಂಡು ಹೋಗೋಕ್ಕೆ ಹಿಂಸೆ ಆಗ್ತಿತ್ತು. ಟನ್ ಟನ್ ಲೆಕ್ಕದಲ್ಲಿ ತೊಗೊಂಡ್ರು ಅವ್ರಿಗಿಲ್ಲೆಲ್ಲ ಟ್ಯಾಕ್ಟ್ರು ಬರೋದಕ್ಕೆ ಬಿಡ್ತಿರಲಿಲ್ಲ. ಹಂಗಾಗಿ ನಾವೇ ಇಲ್ಲಿ ಅಕ್ಕಪಕ್ಕ ಗದ್ದೆಯವ್ರಿಗೆ ಹೇಳ್ಕೊಂಡು ಪರ್ಮಿಷನ್ ತೊಗೊಂಡು ಟ್ಯಾಕ್ಟ್ರು ಹೊಡಿತಿದ್ವಿ. ಆವಾಗ ಒಂದು 2-3 ಹಸಿನ ಫಾರ್ಮ್ಗೆ ಡೈಲಿ ಬಂದು ಒಂದು 4 ಟನ್ನು 3 ಟನ್ನು ಈ ಥರ ಆಗುವಂಗೆ ನಾನು, ನಮ್ಮ ಅಜ್ಜಿ, ನಮ್ಮ ತಮ್ಮ ಮತ್ತು ಇನ್ನೊಂದು ಆಳನ್ನ ಕರ್ಕೊಬಂದುಬಿಟ್ಟು ಕಡ್ಡಿ ಕುಯ್ದು ಟ್ಯಾಕ್ಟ್ರ್ ಮೇಲೆ ಹಾಕ್ಕೊಂಡು ನಮ್ಮ ಅಪ್ಪನೇ ತೊಗೊಂಡೋಗಿ ಹಸಿನ ಫಾರ್ಮ್ಗೆ ಹಾಕ್ತಿದ್ರು. ಯಾಕಂದರೆ 1 ಎಕರೆ ಎಲ್ಲ ನಾವೂ ಯೂಸ್ ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಆ ಥರ ಎಲ್ಲ ಮಾಡಿದ್ವಿ. ಬಟ್ ಅಷ್ಟೆಲ್ಲ ಏನು ಲಾಭ ಆಗಲಿಲ್ಲ. ಬೋರ್ವೆಲ್ ಹಾಕ್ಸಿದ್ಮೇಲೆ ನಾವು ಬೆಳೆದಿದ್ದು ಒಂದೇ ಜೋಳ. ನಮ್ಮಪ್ಪ ರಾಗಿ ನೆಡೋಣ ಅಂದ್ಬಿಟ್ಟು ಬಿತ್ತನೆ ರಾಗಿ ಎಲ್ಲ ಹಾಕಿದ್ರು. ಪೈರು ಕೂಡ ಚೆನ್ನಾಗಿ ಬಂದಿತ್ತು. ಆದರೆ ನಮ್ಮ ತಮ್ಮನ ಮದುವೆ ಟೈಮಲ್ಲೇ ನಮಗೆ 1-2 ಎಕರೆ ಭತ್ತ ಕುಯ್ಲು ಬಂದುಬಿಟ್ಟಿತ್ತು. ಆಳುಗಳು ಕೂಡ ಸಿಗ್ತಿರಲಿಲ್ಲ. ಆಮೇಲೆ ಮದುವೆದು ಸ್ವಲ್ಪ ಓಡಾಟ, ಇನ್ವಿಟೇಷನ್ ಕೊಡೋದು, ಬೀಗ್ರೂಟಕ್ಕೆ ರೆಡಿ ಮಾಡ್ಕೊಳ್ಳೋದೇ ಆಯಿತು. ಹಂಗಾಗಿ ಭತ್ತ ಒಂದು ಕುಯ್ಸಿದ್ರು ಅಷ್ಟೇ, ರಾಗಿ ಹಾಕೋಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ದಿನಗಳನ್ನ ಬಿಟ್ಟು ಮತ್ತೆ ಜೋಳ ಹಾಕವ್ರೆ. ಜೋಳ ಕೂಡ ಏನು ಅಷ್ಟೇ ಏನು ಚೆನ್ನಾಗಿ ಬಂದಿಲ್ಲ, ಎಲ್ಲ ಹುಟ್ಟೇ ಇಲ್ಲ, ಒಂದೆಷ್ಟೋ ಹುಟ್ಟೇ ಇಲ್ಲ. ಒಂದು ಕಡೆ ಮಾತ್ರ ಸ್ವಲ್ಪ ಸ್ವಲ್ಪ ಬಂದೈತೆ. ಆಮೇಲೆ ನಮ್ಮಪ್ಪ ಒಂದು 4 ಎಳ್ನೀರು ಕಿತ್ಕೊಬಂದರು. ಒಂದಂತೂ ಅಂದರೆ ಚೆನ್ನಾಗಿರಲಿಲ್ಲ. ಆಮೇಲೆ ಇನ್ನು 3 ನಮ್ಮ ಅಮ್ಮಂಗೆ ಮತ್ತು ನಂದಿನಿಗೆ ಮತ್ತು ನನಗೆ ಕೊಟ್ಟರು. ಇಲ್ಲಿ ಗದ್ದೆ ಹತ್ರ ಬರೋದಂದ್ರೇ ನಮ್ಮ ಖುಷಿ. ನಮ್ಮ ಮನೆಯಿಂದ 2 ಕಿಲೋಮೀಟರ್ ಆಗುತ್ತೆ. ನಾವು ಹಂಗಾಗಿ ಅಷ್ಟು ಬರಲ್ಲ. ನಮ್ಮ ಅಜ್ಜಿ ಮತ್ತು ನಮ್ಮ ಅಪ್ಪ ಬರ್ತಾರೆ, ನಮ್ಮ ಅಮ್ಮನೂ ಅಷ್ಟು ಬರಲ್ಲ. ನಮ್ಮ ಅಜ್ಜಿ ಅಂದರೆ ಹಸುಗೆ ಹುಲ್ಲೆಲ್ಲ ಕುಯ್ಯೋದಕ್ಕೆ ಇಲ್ಲಿಗೆ ಬರ್ತಾರೆ. ಜೋಳ ಅಂದರೆ ಜೋಳದ ಕಡ್ಡಿ ಎಲ್ಲ ಹಸುಗೆ ಮೇವು ಬೇಕಲ್ಲ, ಹಂಗಾಗಿ ಅಜ್ಜಿನೇ ಬಂದು ಇಲ್ಲಿ ಕುಯ್ಯೋದು, ನಮ್ಮಪ್ಪ ಬಂದು ತಗೊಬರ್ತಾರೆ. ಯಾಕಂದರೆ ಇಲ್ಲಿಂದ ಮನೆಗೆ ತಲೆ ಮೇಲೆ ಹೊತ್ಕೊಬರೋಕ್ಕಾಗಲ್ಲ, ಹಂಗಾಗಿ ನಮ್ಮಪ್ಪನೇ, ನಮ್ಮ ಅಜ್ಜಿ ಕುಯ್ದು ಇಟ್ಟಿರ್ತಾರೆ, ನಮ್ಮಪ್ಪ ತಗೊಬರ್ತಾರೆ. ಆಮೇಲೆ ನಮ್ಮಮ್ಮ ಮತ್ತು ನಂದಿನಿ ನೆಕ್ಸ್ಟು ಅಂದರೆ ನಮ್ಮಪ್ಪ ಮತ್ತೆ ಬಂದು ಕರ್ಕೊಂಡು ಬರ್ತೀನಿ ಅವ್ರನ್ನ, ನೀನು ನಡಿ ಅಂದ್ಬಿಟ್ಟು ನನ್ನ ಕರ್ಕೊಬಂದು ಇಲ್ಲಿ ಚಿಕನ್ ಶಾಪ್ ಹತ್ರ ಬಿಟ್ಟರು. ಆಮೇಲೆ ನಂದಿನಿ ಮತ್ತು ನಮ್ಮಮ್ಮನ ಕರ್ಕೊಬರೋದಕ್ಕಂತ ಹೋದರು. ಹಾಂ, ನಾನಿಲ್ಲೇ ಚಿಕನ್ ಶಾಪ್ ಹತ್ರ ಬಂದು ಅದು ಕೋಳಿ ಹುಂಜ ಬಂದು ಸಾಂಬಾರಿಗಾಗುತ್ತೆ, ಕಬಾಬ್ಗೆ ಒಂದು 2.5 ಕೆಜಿ ಬರುವಂಗೆ ಒಂದು ಬೈಲರ್ ಕೋಳಿ ಹಾಕ್ಸ್ಕೊಬಾ ಅಂತ ಹೇಳಿದ್ರು. ಅದಕ್ಕೆ ನಮ್ಮಮ್ಮ ಮತ್ತು ನಂದಿನಿನ ನಮ್ಮಪ್ಪ ನೆಕ್ಸ್ಟು ಕರ್ಕೊಬರೋದಕ್ಕೆ ಹೋಗಿದ್ರು. ಇದೇ ರೋಡಲ್ಲಿ ನಮ್ಮೂರಿಗೆ ಹೋಗೋದು. ಆಮೇಲೆ ಈ ಹುಂಜನೂ ಅಷ್ಟೇ, ಮನೇಲಿ ಯಾರು ಕ್ಲೀನ್ ಮಾಡೋದು, ನೀ ಅಲ್ಲೇ ಚಿಕನ್ ಶಾಪ್ಗೆ ಹೋಗ್ತಿದ್ಯಲ್ಲ ಅಲ್ಲೇ ಕ್ಲೀನ್ ಮಾಡಿಸ್ಕೊಬಾ ಅಂತ ಹೇಳಿದ್ರು. ಇದನ್ನು ಅಷ್ಟೇ ಕ್ಲೀನ್ ಮಾಡೋದಕ್ಕೆ ಇಲ್ಲೇ ಚಿಕನ್ ಶಾಪ್ಗೆ ಕೊಟ್ಟೆ. ಎರಡು ಕೋಳಿನೂ ಕ್ಲೀನ್ ಆಯಿತು. ಆಮೇಲೆ ಬೈಲರ್ ಕೋಳಿನ ಕಬಾಬ್ಗಂತ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಒಡೆಸ್ಕೊಂಡೆ. ಆಮೇಲೆ ನಾಟಿ ಕೋಳಿ ಕೂಡ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಪೀಸ್ ಮಾಡಿಸ್ಕೊಂಡು ತೊಗೊಂಡು ಮನೆಗೆ ಬಂದೆ. ನಮ್ಮಮ್ಮ ಮತ್ತು ನಂದಿನಿ ಆಲ್ರೆಡಿ ಮಸಾಲಾಗೆ ಅಂದರೆ ಸಾಂಬಾರಿಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನಾನು ಬಂದ್ಬಿಟ್ಟು ಎರಡೂ ಅಂದರೆ ನಾಟಿ ಕೋಳಿ ಮತ್ತು ಬೈಲರ್ ಕೋಳಿ ಎರಡೂ ತೊಳೆದ್ಬಿಟ್ಟು ಕೊಟ್ಟೆ. ಆಮೇಲೆ ನಮ್ಮಮ್ಮ ಮೊದಲು ಸಾಂಬಾರು ಮಾಡಿಬಿಡೋಣ, ಆಮೇಲೆ ಬೇಕಾದರೆ ಕಬಾಬ್ ಹಾಕ್ಕೊಳ್ಳೋಣ ಅಂತ ಹೇಳಿದ್ರು. ಸೊ ಇವಾಗ ನಮ್ಮಮ್ಮ ಕುಕ್ಕರಲ್ಲಿ ನಾಟಿ ಕೋಳಿ ಸಾರನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ನಾನು ಕಬಾಬಿಗೆ ಕಲಿಸ್ಕೊಡ್ತೀನಿ ಕೊಡು ಅಮ್ಮ ಅಂದ್ಬಿಟ್ಟು ನಾನು ಕಬಾಬ್ಗೆ ಏನೇನು ಬೇಕು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತಾದಮೇಲೆ ಅಂದರೆ ಸಾಂಬಾರು ಆದಮೇಲೆ ಮಾಡ್ಕೊಂಡ್ರಾಯ್ತು ಅಂತ ಸ್ವಲ್ಪ ಹೊತ್ತು ಎತ್ತಿಟ್ಟಿದ್ದೆ. ಸಾಂಬಾರೆಲ್ಲ ಅಷ್ಟು ನಂಗೆ ಮಾಡೋಕ್ಕೆ ಬಂದಿಲ್ಲ ಅಂದರೂ ಕಬಾಬಂತೂ ಚೆನ್ನಾಗಿ ಮಾಡ್ತೀನಿ. ಅದೆಲ್ಲ ನಮ್ಮಮ್ಮ ಏನಾದ್ರು ಕಬಾಬ್ ಮಾಡಿದ್ರೆ ನನ್ನನ್ನೇ ಕರೀತಾರೆ, ಬಾ ಇಲ್ಲಿ ಮಿಕ್ಸ್ ಮಾಡು ಇಟ್ಬಿಟ್ಟು ಹೋಗು ಅಂತ. ಆಮೇಲೆ ಕುಕ್ಕರು ಅಂದರೆ 4 ವಿಷಲ್ ಬಂತು. ವಿಷಲ್ ಬಂದಾದಮೇಲೆ ನಮ್ಮಮ್ಮ ಅವರೇ ಕಬಾಬ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಂಗೆ ಸ್ವಲ್ಪ ಕೆಲಸ ಇತ್ತು ಅಂತ ನಾನು ಬಂದುಬಿಟ್ಟೆ. ಅಮ್ಮನೇ ಕಬಾಬೆಲ್ಲ ಹಾಕಿದರು. ಆಮೇಲೆ ನಾನು ಸ್ವಲ್ಪ ಮುದ್ದೆ ಎಲ್ಲ ತಿನ್ನಲ್ಲ, ಬಟ್ ನಾನ್ ವೆಜ್ ಅಂದರೆ ಮುದ್ದೆ ಅಂತೂ ಕಂಪಲ್ಸರಿ ತಿಂತೀನಿ. ಸೊ ನಾನು ನಾಟಿ ಕೋಳಿ ಸಾರು ಮತ್ತು ಸೈಡ್ಸ್ಗೆ ಕಬಾಬ್ ಇಟ್ಕೊಂಡು ಊಟ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದೆ. ತುಂಬ ಚೆನ್ನಾಗಿತ್ತು. ನಮ್ಮಮ್ಮ ಅಂತೂ ಈ ಹುಂಜನ ನಾಳೆ ಕುಯ್ತೀನಿ ನಾಡಿದ್ದು ಕುಯ್ತೀನಿ ಅಂದ್ಬಿಟ್ಟು ದೀಪಾವಳಿಲೇ ಕುಯ್ಬೇಕಿತ್ತು, ಅಂದರೆ ಕಾರ್ತಿಕ ಮಾಸ ಆದಾಗಲೇ ಕುಯ್ಬೇಕಿತ್ತು, ಇವಾಗ ಕುಯ್ದರು. ನಾಟಿ ಕೋಳಿ ಸಾಂಬಾರಂತೂ ತುಂಬ ಚೆನ್ನಾಗಿತ್ತು. Thank you for watching.